ಹುಣಸಘಟ್ಟದಲ್ಲಿ ಹೊಸ ಪಂಚಾಯಿತಿ ಕಟ್ಟಡ ಉದ್ಘಾಟನೆ, ಹಲವು ಘೋಷಣೆಗಳು. ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಹುಣಸಘಟ್ಟ ಮುಖ್ಯ ರಸ್ತೆಯ ಸುಧಾರಣೆಗೆ 1.20 ಕೋಟಿಯ ವಿಶೇಷ ಅನುದಾನವನ್ನು ನೀಡಲಾಗಿದೆ ಎಂದು ಶಾಸಕ ಜಿಎಚ್ ಶ್ರೀನಿವಾಸ್ ತಿಳಿಸಿದ್ದಾರೆ. ಶನಿವಾರ ನಡೆದ ಹೊಸ ಗ್ರಾಮ ಪಂಚಾಯಿತಿ ಕಚೇರಿ ಉದ್ಘಾಟನೆ ಹಾಗೂ ಅಮೃತಪುರ ಹೋಬಳಿ ಮಟ್ಟದ ಜನಸ್ಪಂದನ ಸಭೆಯಲ್ಲಿ ಅವರು ಮಾತನಾಡಿದರು. ಹುಣಸಘಟ್ಟ ಪಂಚಾಯಿತಿ ವ್ಯಾಪ್ತಿಯ ಹುಣಸಘಟ್ಟ, ನವನಗರ 1, ನವನಗರ 2, ನವನಗರ 3, ನರಸಿಂಹಪುರ ಹಾಗೂ ನವನಗರ ಹೊಸಹಳ್ಳಿ ತಾಂಡ್ಯ ಹಾಗೂ ಸಿದ್ದರಾಮಪುರ ಸೇರಿದಂತೆ ಒಟ್ಟಾಗಿ 5 ಕಂದಾಯ ಉಪಗ್ರಾಮಗಳು ಅಧಿಕೃತವಾಗಿ ಸ್ಥಾಪನೆಯಾಗಿವೆ. ಈ ಭಾಗದ 605 ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣಾ ಪ್ರಕ್ರಿಯೆ ಶೀಘ್ರದಲ್ಲೇ ಪೂರ್ಣಗೊಳ್ಳಲಿದೆ ಎಂದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಆರ್ ದೇವೇಂದ್ರಪ್ಪ ಮಾತನಾಡಿ, ತರೀಕೆರೆ ತಾಲೂಕಿನ ಬಹುತೇಕ ಗ್ರಾಮ ಪಂಚಾಯಿತಿಗಳ ಹೊಸ ಕಟ್ಟಡಗಳ ನಿರ್ಮಾಣ ಸ್ಥಗಿತ ಹಂತ ತಲುಪಿವೆ ಎಂದು ತಿಳಿಸಿದರು. ಉಳಿದ ಕೆಲ ಪಂಚಾಯಿತಿಗಳ ನವೀಕರಣ ಕಾರ್ಯಗಳು ಕೂಡ ಮುಂದಿನ 6 ತಿಂಗಳಲ್ಲಿ ಮುಗಿದು ಬಳಕೆಗೆ ಬರಲಿವೆ ಎಂದರು. ಕೆಡಿಪಿ ಸದಸ್ಯ ಮಲ್ಲಿಕಾರ್ಜುನ್ ಅವರು ತಮ್ಮ ಮಾತಿನಲ್ಲಿ ಅಮೃತಪುರ ಹೋಬಳಿಯಲ್ಲಿ ನಡೆಯಬೇಕಾದ ಹಲವು ಮೂಲಸೌಕರ್ಯ ಯೋಜನೆಗಳಿಗೆ ಶಾಸಕರಿಂದ ಸತತ ಅನುದಾನ ದೊರಕುತ್ತಿದೆ ಎಂದು ಶ್ಲಾಘಿಸಿದರು. ಇನ್ನು ಹುಣಸಘಟ್ಟ ಪಂಚಾಯಿತಿಯಲ್ಲಿ ಕಂದಾಯ ಉಪಗ್ರಾಮಗಳ ರಚನೆ ದೀರ್ಘಕಾಲದ ಬೇಡಿಕೆಯಾಗಿದ್ದು ಇಂದು ಈಡೇರಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾಗರಿಕರಿಂದ ಗಣನೀಯ ಸಂಖ್ಯೆಯಲ್ಲಿ ಅರ್ಜಿಗಳು ಸ್ವೀಕರಿಸಲ್ಪಟ್ಟವು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಇಂದ್ರಮ್ಮ, ಉಪಾಧ್ಯಕ್ಷ ಎಸ್ ರಮೇಶ್ ನಾಯಕ್, ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರು ವಿನೋದಾಬಾಯಿ, ಮಲ್ಲೇಶ ನಾಯಕ ಮತ್ತು ಮಂಜುನಾಥ್ HR, Ravikumar, R Veena ಮತ್ತು ಮಾಜಿ ಉಪಾಧ್ಯಕ್ಷ ಸದಸ್ಯ ಚೇತನ್ ಕುಮಾರ್, ತಹಸೀಲ್ದಾರ್ ವಿಶ್ವಜಿತ್ ಮೆಹ್ತಾ, ಪಿಡಿಒ ಕೆಆರ್ ಚೇತನ್ ಕುಮಾರ್ ಮತ್ತು ಎಇಇ ಮಂಜುನಾಥ್ ನಾಯಕ್, ಪಶು ವೈದ್ಯಾಧಿಕಾರಿ ಗೋವಿಂದಪ್ಪ, ಡಾಕ್ಟರ್ ವರುಣ್, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವರದಿ ಪ್ರದೀಪ್ HE, ತರೀಕೆರೆ, NKS TV.
ಈ ಜನಸ್ಪಂದನ ಕಾರ್ಯಕ್ರಮ ಇವತ್ತು ಗ್ರಾಮ ಪಂಚಾಯತಿಯಿಂದ ಮಾಡ್ತಿದ್ದೀವಿ. ಇನ್ನು ಕೆಲವು ದಿನಗಳಲ್ಲಿ ಹಳ್ಳಿ ಹಳ್ಳಿಯೂ ಕೂಡ ಅಧಿಕಾರಿಗಳು ಕರ್ಕೊಂಡು ಪ್ರತಿಯೊಂದು ಹಳ್ಳಿಯೂ ಕೂಡ ಒಂದೊಂದು ಜನಸ್ಪಂದನ ದಿನಕ್ಕೆ 10 ಹಳ್ಳಿ ಹಾಕಬಿಟ್ಟು ಹಳ್ಳಿ ಮುಖಾಂತರ ಮಾಡಿ 1, 2, 3 ಕೇಸ್ ಬರ್ತವೆ, ಅವೆಲ್ಲವನ್ನೂ ಕೂಡ ಮುಗಿಸ್ತಕ್ಕಂಥ ಯೋಜನೆ ಇದೆ ಅನ್ನೋ ಮಾತುಗಳನ್ನು ಹೇಳ್ತಾ, ಇವತ್ತು ನಾನು ಶಾಸಕ ಆದಾಗ ಪ್ರತಿಯೊಂದು ಊರಲ್ಲೂ ದೊಡ್ಡ ಸಮಸ್ಯೆ ಅಂತಂದ್ರೆ ಈ ಸ್ವತ್ತಿಲ್ಲ, ಈ ಹಕ್ಕುಪತ್ರ ಇಲ್ಲ ಅನ್ನೋ ಮಾತುಗಳನ್ನು ಪ್ರತಿಯೊಂದು ಊರಲ್ಲೂ ಕೂಡ ಆಡ್ತಾ ಇದ್ರು. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಸಮಸ್ಯೆಗಳು ಇತ್ತು.
ನಾವು ಕೇಳಕ್ ಹೋದ್ರೆ ಇಂಟರ್ವ್ಯೂ ಕೊಡ್ತಾ ಇಲ್ಲ, ತಂದೆಯಿಂದ ಮಕ್ಕಳಿಗೆ ವರ್ಗಾವಣೆ ಮಾಡೋಕ್ಕಾಗ್ತಾ ಇಲ್ಲ, ಮಾರ್ಲಿಕ್ಕೆ ಆಗ್ತಾ ಇಲ್ಲ. ನಾವು ವಾಸ ಇದ್ದೀವಿ 20 ವರ್ಷ, 50 ವರ್ಷ, 60 ವರ್ಷ, 70 ವರ್ಷದಿಂದ ವಾಸ ಇದ್ದೀವಿ ಅನ್ನೋ ಮಾತುಗಳು ಎಲ್ಲ ಕಡೆ ಬರ್ತಿತ್ತು. ನೀವು ಎಷ್ಟು ಜನ ವಿಧಾನಸೌಧದಲ್ಲಿ ಮಾತಾಡಿರ್ತೀರಿ, ಕೆಲವರು ನೋಡಿರ್ತೀರ, ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಕೆಲವರು ನೋಡಿರಲಿಲ್ಲ. ಐದಾರು ಕೊಟ್ಟು ಐದಾರು ಬಾರಿ ನಾನು ವಿಧಾನಸೌಧದಲ್ಲಿ ಮಾತಾಡಿದ್ದೀನಿ. ಬರೀ ಮಾತಾಡಿದ್ರೆ ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಮಿಷನರ್ ಇರ್ಬೋದು, PRDR commission ಇರ್ಬೋದು, ಅಥವಾ ನಮ್ಮ ಕೃಷ್ಣ ಬೈರೇಗೌಡರು ಇರ್ಬೋದು, ಪ್ರಿಯಾಂಕ ಖರ್ಗೆ ಇರ್ಬೋದು, ಎಲ್ಲ ಹತ್ರನೂ ಹತ್ತತ್ತು ಬಾರಿ ಮಾತಾಡಿ ಕೂಡ ಸಿದ್ದರಾಮಯ್ಯ ಸರ್, ನಾವು ದುಡ್ಡು ಕೊಡೋಂಗಿಲ್ಲ, ಕಾಸು ಕೊಡೋಂಗಿಲ್ಲ ಸರ್, ಸುಮಾರು ನಮ್ಮ ಕ್ಷೇತ್ರದ 10,000 ಜನಕ್ಕೆ ಅನುಕೂಲ ಆಗುತ್ತೆ, ಇಡೀ ರಾಜ್ಯದ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ, ಇದನ್ನು ಮಾಡೋಣ ಅಂತೇಳಿ ಮನವರಿಕೆಯನ್ನು ಮಾಡಿಕೊಟ್ವಿ. ಅದರಲ್ಲಿ ಹಲವಾರು ಮೀಟಿಂಗ್ಗಳು ಕೂಡ ಆಯಿತು. ನಾವು ಎಕ್ಸ್ಟೆನ್ಷನ್ ನಾಮಕರಣ ಮಾಡೋದು ಹೆಂಗ್ ಮಾಡೋದು, ಸರ್ವೆ ಮಾಡಬೇಕು, ಯಾವ ತಗೋಬೇಕು, ಯಾವ ಬಿಡಬೇಕು, ಪ್ರತಿಯೊಂದು ಕೂಡ ಚರ್ಚೆ ಆಗಿ ಕೊನೆಗೆ ಏನಪ್ಪಾ ಅಂತಂದ್ರೆ ಒಂದು ಗ್ರಾಮದಲ್ಲಿ ಒಂದು ಕಡೆ ಕಾಲೋನಿ ತುಂಬ ಇಲ್ಲೇ ಬಗ್ಗೋಳಿ ಬಿಡೋಣ ಹತ್ತಿರದಲ್ಲಿ ನಿಮಗೆ ಬಗ್ಗೋಳಿ ಊರು, ಈಗ ಪಕ್ಕದಲ್ಲಿ ಒಂದು ಕಡೆ ಒಂದು 100-200 ಮೀಟರ್ಗೆ 100-200 ಮೀಟರ್ಗೆ ಕೇಳ್ತೇವೆ, 100-200 ಮೀಟರ್ಗೆ ಈ ಕಾಲೋನಿ ಇದೆ. ಅವ್ರಿಗೆ ಯಾರಿಗೂ ಪತ್ರ ಇಲ್ಲ, ಅವ್ರು ಯಾರಿಗೂ ಈ ಖಾತೆ ಇಲ್ಲ, ಈ ಸುತ್ತಿಲ್ಲ. ಅದೇ ರೀತಿ ಕುಡ್ಲೂರು ಹತ್ರ ಅಲ್ಲಿ ದೊಡ್ಡ ಕಾಲೋನಿ, ತರೀಕೆರೆಯಲ್ಲಿ ಯಾಕೆ ಎರಡು ಬಗ್ಗೋಳಿ ಮತ್ತು ಕುಡ್ಲೂರಲ್ಲಿ ದೊಡ್ಡ ದೊಡ್ಡ ಕಾಲೋನಿಗಳು, ಅವರಿಗೆ ಪತ್ರ ಇಲ್ಲ. ನಿಮ್ಗೆ
ಇಲ್ಲ.
ಹೊಸಳ್ಳಿ ತಾಂಡ್ಯ, ನಮ್ಮ ತರೀಕೆರೆ ತಾಲೂಕು ದೊಡ್ಡ ತಾಂಡ್ಯ, ಅವ್ರಿಗೂ ಪತ್ರ ಇಲ್ಲ.
ನಮ್ಮೂರಲ್ಲಿ
ನಿಮ್ಮ ಹುಣಸೂರು ಕೂಡ ಇಲ್ಲ.
ನಮ್ಮ ಗ್ರಾಮ ಪಂಚಾಯತಿ ಬಿಲ್ಡಿಂಗು ಹಂಗಾಗ್ಬಿಟ್ಟಿದೆ.
ಇದು ಆಯ್ತು. ಇವೆಲ್ಲವೂ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಕಂದಾಯ ಇಲಾಖೆ ಇಬ್ಬರು ಕೂಡ PRDC ಅಂದ್ರೆ ಪಂಚಾಯತ್ ರಾಜ್ ಇಲಾಖೆಗೆ ಮಾತಾಡಿದ ನಂತರ ಒಂದು ಏನ್ ಶ್ರೀನಿವಾಸ ತಲೆ ತಿಂತಾರೆ ನಾನು ಮಾತಾಡೋದು ಏನು ಹೇಳ್ತಾರೆ, ಡಿಸಿಗಳು ಅದೆಲ್ಲ ವಿಧಾನಸಭೆ ಮಾತಾಡ್ತಾರೆ, ಉತ್ತರ ಕೊಡಬೇಕು ಹಾಗೆ ಹೀಗೆ ಅಂತೆಲ್ಲ ಚರ್ಚೆಗಳು ಆಯಿತು. ಕೊನೆಗೆ ನಮ್ಮ ಜಿಲ್ಲಾಧಿಕಾರಿಗಳನ್ನ, ನಮ್ಮ ಸಿಇಒನ ಬೆಂಗಳೂರಿಗೆ ಎರಡು ಬಾರಿ ಕರೆದಿದ್ರು. ಇದ್ರ ವಿಚಾರವಾಗಿ ಏನ್ ತರೀಕೆರೆದು ಬರೀ ಬದಲಿಗೆ ವಿಧಾನಸೌಧ ಮಾತಾಡ್ತಾರೆ, ಗಮನ ಸೆಳೀತಾರೆ, ಮತ್ತೆ ಮಂತ್ರಿಗಳ ಹತ್ರ ಹೋಗ್ತಾರೆ, ಮುಖ್ಯಮಂತ್ರಿಗಳ ಹತ್ರ ಹೋಗ್ತಾರೆ, ಏನು ಅಂತ ಕರೆದು ಕೇಳಿ ಮೀಟಿಂಗ್ ಮಾಡಿ ಎಲ್ಲ ನಡೆಸಿದ್ರು. ಇವತ್ತು ನಮ್ಮ ತರೀಕೆರೆ ಕ್ಷೇತ್ರದಲ್ಲಿ ಮೊದಲಿಗೆ ನಿಮ್ಮ ಊರಲ್ಲಿ ನಿಮ್ಮ ಊರಲ್ಲಿ ತರೀಕೆರೆ ಕ್ಷೇತ್ರದಲ್ಲಿ ಒಟ್ಟು 5820 ಕುಟುಂಬಗಳಿಗೆ ನಾವು ತರೀಕೆರೆ ತಾಲೂಕಿನ ಮಾತ್ರ, ಅಜ್ಜಂಪುರದಲ್ಲಿ 5820 ಕುಟುಂಬಗಳಿಗೆ ನಾವು ಈ ಕೊಡಲಿಕ್ಕೆ ಪ್ರಕ್ರಿಯೆ ಶುರುವಾಗಿದೆ. ಅವೆಲ್ಲ ಜಿಲ್ಲಾ ನಮ್ಮ ತರೀಕೆರೆಯಿಂದ ಜಿಲ್ಲಾಧಿಕಾರಿಗಳಿಗೆ ಹೋಗಿದೆ. 1.25 ಕುಟುಂಬಗಳಿಗೆ ಪತ್ರವನ್ನು ಕೊಟ್ಟಿದೆ. ಸಿದ್ದಾಪುರ ಹೊಸಳ್ಳಿ ತಾಲೂಕಿನಲ್ಲಿ ಸಿದ್ದಾಪುರ ನವನಗರ 1.350 ಜನಕ್ಕೆ ಹಕ್ಕುಪತ್ರಗಳನ್ನು ಕೊಟ್ಟಿದೆ. ಇದೇ ಊರಲ್ಲಿ ಹುಣಸಘಟ್ಟದಲ್ಲಿ ನವನಗರ 1, ನವನಗರ 2 ಅಂತ ಹೊಸನಗರ ಮಾಡಿಬಿಟ್ಟು 230 ಕುಟುಂಬಗಳಿಗೆ ಹಕ್ಕುಪತ್ರವನ್ನು ನಾವು ಕೊಡ್ತಾ ಇದ್ದೀವಿ. ಇವೆಲ್ಲವೂ ಕೂಡ ಇವತ್ತು ತಾವು ಇದ್ದಂಥ ಮನೆ ತಮ್ಮ ವಾಸದ ಮನೆ ನಿಮ್ದಾಗ್ತದೆ. ಇವತ್ತು ನಿಮಗೆ ಅದು ದಾಖಲೆ ಇಲ್ಲದಿದ್ದರಿಂದ, ಹಕ್ಕುಪತ್ರ ಇಲ್ಲದಿದ್ದರಿಂದ ನಿಮಗೆ ಅದರ ಅಧಿಕಾರ ಇದು ವಾಸ ಇದ್ರೂ ಕೂಡ ಒಂಥರ ನಿಮಗೆ ಅನಿಶ್ಚಯ ಇತ್ತು, ನಿಮಗೆ ಸಮಾಧಾನ ಇರಲಿಲ್ಲ ಮನಸ್ಸಿಗೆ, ಹೌದಾ? ಇವತ್ತು ಅದು ಒಂದು ಸಮಾಧಾನ ತರ್ತಕ್ಕಂಥ ಕೆಲಸ ಎಲ್ಲ ಊರಲ್ಲೂ ಆಗಲಿ ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಆಡಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇವತ್ತು ನಾವು ಲೆಕ್ಕ ಹಾಕಿದಾಗ ಒಟ್ಟು ತರೀಕೆರೆ ಕ್ಷೇತ್ರದ 10,000ಕ್ಕೂ ಅಧಿಕವಾಗಿ ತಾತ್ಕಾಲಿಕ ಜನಕ್ಕೆ ಕುಟುಂಬಗಳಿಗೆ ಹಕ್ಕುಪತ್ರ ಇರಲಿಲ್ಲ. ಅಜ್ಜಂಪುರ ಎಷ್ಟು ಮಾಡಿದ್ವಿ? 4,600 ಕುಟುಂಬಗಳಿಗೆ ನಮ್ಮ ಲೆಕ್ಕದ ಪ್ರಕಾರ ಇಲ್ಲ. ಶಾಸಕ ಆದ ಕೆಲವೇ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿದೆ ನಾನು. ಕೆಲವೇ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿದೆ. ಬೆಳಿಗ್ಗೆ ಶುರು ಮಾಡಿದ್ದು, ಸಂಜೆ ಬೆಳಿಗ್ಗೆ ಶುರು ಮಾಡಿದ್ದು, ಸಾಯಂಕಾಲ 5-6 ಗಂಟೆ ತನಕ ಮೀಟಿಂಗ್ ಮಾಡಿದ್ವಿ. ಏನು ಮೀಟಿಂಗ್ ಮಾಡಿದ್ದು ಅಂತಂದ್ರೆ, ಎಲ್ಲ PDOಗಳು ಇದ್ರು ಆ ಮೀಟಿಂಗಲ್ಲಿ, ಎಲ್ಲ ROಗಳು ಇದ್ರು, ಎಲ್ಲ VAಗಳು ಇದ್ರು, ಎಲ್ಲ ಸರ್ವೆ ಡಿಪಾರ್ಟ್ಮೆಂಟ್ ಇದ್ರು, AC ಇದ್ರು, ತಹಶೀಲ್ದಾರ್ ಇದ್ರು, ತಹಶೀಲ್ದಾರ್ ಇದ್ರು, ಅಜ್ಜಂಪುರ ಮತ್ತು ತರೀಕೆರೆ ತಹಶೀಲ್ದಾರ್, ಫಾರೆಸ್ಟ್ ಇಲಾಖೆ ಇದ್ರು. ಇಷ್ಟು ಜನರನ್ನು ಕೂರಿಸ್ಕೊಂಡು ಏನ್ ಮಾಡಿದ್ವಿ ಮೀಟಿಂಗ್ ಅಂತಂದ್ರೆ, ಇಂಥ ತಾರೀಕಲ್ಲಿ ಏನಾಗ್ತಿತ್ತು ಅಂತಂದ್ರೆ, ಒಂದು ರಮೇಶಣ್ಣ ಸರ್ವೆ ಮಾಡಕ್ ಹೋದಾಗ ಏನಾದ್ರು ಆಶ್ರಯ ನಿವೇಶನ ಮಾಡಬೇಕು ಅಂತ ಅಂದ್ಕೊಳ್ಳಿ. ಆಶ್ರಯ ನಿವೇಶನ ಮಾಡೋಕ್ಕೆ PDO ಹೇಳ್ತಾರೆ, ಗ್ರಾಮ ಪಂಚಾಯತ್ ಸದಸ್ಯರು ಹೇಳ್ತಾರೆ, ಆಶ್ರಯ ನಿವೇಶನ ಜಾಗ ಇದೆ ಸರ್ವೆ ನಂಬರಲ್ಲಿ ಅಳತೆ ಮಾಡಬೇಕು. ಅಳತೆ ಮಾಡಬೇಕು ಅಂತಂದ್ರೆ PDO ಬಂದ ತಕ್ಷಣ RA ಬರಲ್ಲ, RA ಬಂದ್ರೆ VA ಬರಲ್ಲ, VA RA PDO ಬಂದ್ರೆ ಸರ್ವೆ ಬರಲ್ಲ. ಅವೆಲ್ಲ ಫಾರೆಸ್ಟ್ ಇಲಾಖೆ ಸಂಬಂಧಪಟ್ಟರೆ 1,000 ಲಕ್ಷ ಬರಲ್ಲ. ಅದಕ್ಕೆ ನಾವು ಒಂದು ವರ್ಷದ ತನಕ ಡೇಟ್ ಕೊಟ್ಕೊಂಡು, ಒಂದು ವರ್ಷದ ತನಕ ಒಳ್ಳೆ ಕೂತ್ಕೊಂಡು ಒಂದು ವರ್ಷ ಡೇಟ್ ಕೊಟ್ಟಿದ್ದು ನಾವು.
ಒಂದು ವರ್ಷದ ಡೇಟನ್ನು ನಾವು ಕೊಟ್ವಿ. ಇಂಥ ತಾರೀಕು ಇಂಥ ಗ್ರಾಮಕ್ಕೆ ಹುಣಸಘಟ್ಟ ಹೊಸಳ್ಳಿ ತಾಂಡ್ಯಕ್ಕೆ RI ಹೋಗ್ಬೇಕು, BA ಹೋಗ್ಬೇಕು, PDO ಹೋಗ್ಬೇಕು, ಸರ್ವೆ ಮಾಡಬೇಕು, ಫಾರೆಸ್ಟ್ ಇಲಾಖೆ ಅಧಿಕಾರಿ ಹೋಗ್ಬೇಕು ಅಂತ ಒಂದು ವರ್ಷದ ದಿನಾಂಕವನ್ನ ನಿಗದಿ ಮಾಡಿಕೊಟ್ವಿ. ಅದು ಒಂದು ವರ್ಷ ಆಗಲಿ 1.5 ವರ್ಷ ಆಯಿತು. ಅದಕ್ಕೊಂದು ಗ್ರೂಪ್ ಮಾಡಿದ್ವಿ. ಯಾರಾದ್ರೂ ಬರಲಿಲ್ಲ ಅಂತ ಹೇಳೋರು, ಯಾವ ಅಧಿಕಾರಿ ಬಂದಿಲ್ಲ ನಾನು ಕಳಿಸ್ಕೊಡ್ತಾ ಇದ್ದೆ. ಬೇರೆ ಏನೇ ಕೆಲಸ ಇದ್ರೆ ಬಿಟ್ಟು ಹೋಗ್ಬೇಕು ಅಂತ ಕಳಿಸ್ಕೊಡ್ತಾ ಇದ್ದೆ. ಸೊ ಇವೆಲ್ಲ ಪ್ರಯತ್ನದಿಂದ ಇವತ್ತು ನಾವು ಸುಮಾರು 9,000 ಜನಕ್ಕೆ ನಾವು ಹಕ್ಕುಪತ್ರ ಕೊಡತಕ್ಕಂಥ ವ್ಯವಸ್ಥೆ ಆಗಿದೆ.